ಐಕ್ಳಿಲ್ದ ಹೊತ್ತಿಗೆ ಯಾಕ ಹೊಸಿ ಬೇಜಾರಾಕಿಲ್ಲ ಕನಕ. ಹ್ಞೂ ಕರ್ಕ ಬರಕ್ಕೆ ಕೇಳಿವೆ ತಗ ಬೀಕ್ತೆ ಮುನ್ಗೆ ಮಾಡದ ಫೋನ. ಅಯ್ಯೋ ಕರ್ಕ ಹೋಗಾರ ಆಸೆಯಿಂದವ ಒಂದು ನಾಲ್ಕು ದಿವಸ ಇರ್ಸ್ಕೊಳಕ್ಕೆ, ಇನ್ನೊಂದು ವಾರ ಕಳೀಲಿ ಅಂತ ಕನಕ. ಅಯ್ಯೋ ನೋಡು ಇವ್ರ ಸರಿಯಾ ಈ ಕಳಿಸ್ಬಿಟ್ಟು ಅಲ್ಲೇ ಕರೀತಾರೆ ಅನ್ಕೋತಾರೆ ಅಂತ ಆಸೆಯಿಂದ ಬಂದು ಕರ್ಕ ಹೋಗಾರ ಇಲ್ಲಿಂದ ನೀ. ಅದಕ್ಕೆ ಸುಮ್ಮನೆ ಅದೇ ತಗೆ. ಅಯ್ಯೋ ಹೋಗು ಒಂಥರ ಬೇಜಾರು ಕಣವ, ಐಕ್ಳು ಮಕ್ಳಿದಾರ ಅದು ಹೆಂಗಿದ್ದಾರ ಕಾಣೆ. ನಮ್ಗೆ ಹಾಕಿಲ್ಲ ಬಿಟ್ಟಿಗೆ ಐಕ್ಳು ಮಕ್ಳಿದ್ದಾರೆ ಮಾತ್ರ. ಅಯ್ಯೋ ಐಕ್ಳು ಮಕ್ಳು ಇಲ್ದಾರ ಅದು ಸುಮ್ಕಿರ್ ಮಗ, ಮನೇಲಿ ಮಕ್ಳಿರ್ಬೇಕು ಅನ್ನೋದು ಅದಕ್ಕೆ. ಮತ್ತೆ ಮಕ್ಳಿಲ್ದಾರ ಚಂದಣೆ ಮಗ, ಮನೇಲಿ ಮಕ್ಳಿದ್ರೆ ಲಕ್ಷಣ. ಮತ್ತೆ ಗೋವಿಂದನ್ ಫೋನ್ ಮಾಡಿದ, ಏನಂದ? ಅಯ್ಯೋ ಮಾಮೂಲಿ ಮಾತಾಡ್ದ, ಅವ್ರ ಮಾವನು ಮಾತಾಡ್ತು, ಅವಳು ಮಾತಾಡಿದ್ಲು, ಗೋವಿಂದ ಮಾತಾಡ್ದ. ಬಾಲ ಅಂದೆ ಅದಕ್ಕೆ ಇನ್ನೊಂದು ಹದಿನೈದು ತಿಂಗಳು ಇರ್ತೀವಿ, ಅವನು ಇರ್ತೀವಿ ಅನ್ನಿಲ್ಲ ಮಗ. ಗೋವಿಂದ ಅವ್ನಿಗೆ ಇರೋಕೆ ಇಷ್ಟ ಇಲ್ಲ ಅಲ್ಲಿ, ಆಸೆ ಮಾಡೋಣ ಅಲ್ಲಿ ಇರೋಕ್ಕೆ, ಅವ್ನಿಗೆ ಬರೋಕ್ಕೆ ಆಸೆ. ಒಟ್ಟಿಗೆ ಅವಳು ಏನು ಅನ್ನಿಲ್ಲ, ಅವ್ರ ಅಪ್ಪಂಗಂತು ಆ ಥರಪ್ಪ ಇರ್ಸ್ಕೊತೀನಿ ಒಂದು ಹದಿನೈದು ಸಾವಿರ ಸುಮ್ಕಿರಿ, ಅದು ಯಾರಿಗೋ ಮಟ್ಟೆಗೆಲ್ಲ ಹೇಳ್ಕೊಬಿಟ್ಟಿದಾರಂತೆ, ಇರ್ಸ್ಕೊತೀನಿ ಒಂದು ತಿಂಗಳ ಇನ್ನೊಂದು ತಿಂಗ್ಳು ಇದ್ಬಿಡ್ಲಿ, ಆಮೇಲೆ ಏನು ಬೇಕಾದ್ರೆ ಕಳಿಸ್ಕೊಡ್ತೀನಿ ಅಂದರು. ಅಯ್ಯೋ ಕಳಿಸ್ಲಾಕು ಅಂತಾಗೆ ಇರ್ಸ್ಕೊಳ್ಳ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಇವ ಐಕ್ಲಾರಿದ್ದು ಸರಿಯಾಗಿರೋದು ಒಂಥರ ಬೇಜಾರು ಕಣವ. ಅಯ್ಯೋ ಹೊಸಿ ಬೇಜಾರಾಕಿರೋ ನನ್ನ ಮಕ್ಳಿಲ್ದ ಅವತ್ತಿಗೆ. ಇನ್ನು ಮಾದೇವನ ಮಗ ಹೊಂಟೋಗ್ಬಿಟ್ರೆ ಅವನಿಗೂ ಏನಾದ್ರು ಒಂದೊಂಚೂರ ಏನಾರು ಮಾಡಿಕ್ಬೇಕು. ಏನು ತಿನ್ನಕ್ಕಿಲ್ಲ, ಏನು ತಿನ್ನೋದು ಅದು ಅವ್ರು ಐನಂಗೆ ತಿಂದರೆ ಬಾಡು, ಒಂದಿಷ್ಟು ಕಬಾಬು ಗಿಬಾಬು ಇಂಥದ್ನೇ ತಿನ್ನೋದು ಅವನು. ಇನ್ನು ಸಿಹಿ ಪೈ ಅವ್ನು ಮುಟ್ಟಕ್ಕೆ ಇಲ್ವಲ್ಲ, ಏನಾದ್ರು ಬತ್ತೆ ಏನಾದ್ರು ಮಾಡಿಸಿ ಕೊಡಬೇಕು ತಿನ್ನಲಿ ಅಂತ. ಅವ್ರ ಅಜ್ಜಿ ಯಾರೇ ಫೋನ್ ಮಾಡ್ತಾವಳೆ, ಅದೇನೋ ಮುಂದಾಗೆ ಅದೇನೋ ಅದಂತ ಸೇರಿಸ್ಬೇಕಂತೆ. ಜ್ಞಾನ ದಿವಸ ರಶ್ಮಿ ಫೋನ್ ಫೋನ್ ಮಾಡಿ ಅಲ್ಲಿಗೆಲ್ಲ ಯಾಕೆ ಕಳಿಸಿದಿರಿ ಅಂತಿದ್ಲು. ನಾನು ಮುಂದ್ಗಡೆ ಮಾತಾಡ್ಬೇಕಲ್ಲ ಅಂದ್ಬಿಟ್ಟು ಕೇಳಿಸ್ತು ನನಗೆ, ಒಳಗೆ ಕೊಂಟೋದ್ಲು ರಶ್ಮಿ. ಏನು ಮಾಡಿ ಅವಳು ಒಂಥರ ದಿಮಾಕನ್ ಮಾತ್ಗಳು ಜಾಸ್ತಿ ಕನಕ ಅವಳಿಗೆ. ಅಲ್ಲಿಗೆ ಏನು ಮಾಡಕ್ಕೆ ಕಳ್ಸಿದೀಯ ಅಂದರೆ ಅವಳಿಗೆ ಕೇಳ್ಕೊಂಡು ಕಳಿಸ್ಬೇಕಾಗಿತ್ತ, ಹಾಂ ಅವ್ಳು ಕೇಳ್ಕೊಂಡು ಕಳಿಸ್ಬೇಕಾಗಿತ್ತಕ್ಕ. ರಶ್ಮಿ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಕೆ ಆಗೀನಿ. ಅಲ್ಲಿಗೆಲ್ಲ ಯಾಕೆ ಕಳ್ಸಿದ್ಯಾ ಹಾಗೆ ಹೀಗೆ ಅನ್ಕೊಂಡು ಸ್ಟೈಲ್ ಪುರ್ಕಿ ಹಂಗೆ ಮಾತಾಡ್ತಿದ್ಲು, ಸ್ಟೈಲ್ ಪುರ್ಕಿ ಹಂಗೆ. ಅದಕ್ಕೆ ಇಸ್ಕೊಂಡು ಸರಿಯಾಗಿ ಹೇಳೋನು ನಮ್ಮ ಮಕ್ಕಳನ್ನ ನಾವೆಲ್ಲರೂ ಕಳ್ಸ್ಕೊತೀವಿ ಅಂತ. ಅದೇ ಹಾಕ್ಬೇಕು ಈಗ ರಶ್ಮಿಗೂ ಬೇಜಾರಾಯ್ತದೆ ಅಲ್ವಕ್ಕ. ಬೇಡ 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 ರಶ್ಮಿಗೆ ಬೇಜಾರು ಮಾಡಬೇಡ ಪಾಪ, ಅದಕ್ಕೆ ಯಾಕೆ ಬೇಜಾರು ಮಾಡಿಯವ? ಅದಕ್ಕೆ ಸುಮ್ಮನೆ ಅಲ್ಲಿ ಕಚ್ಕೊಂಡು ಸುಮ್ಮನೆ ಅದೇ ಬೇಡ ತಗೆ, ಸುಮ್ಮನೆ ಯಾಕೆ ಮಾತಾಡಿ ಅವಳಿಗೆ ಬೇಜಾರು ಮಾಡಬೇಕು ಅಂದ್ಬಿಟ್ಟು. ಅದೇ ಊಟ ಮಾಡಿದ್ರೆ ಕರ ಮಾಡ್ದು ಊಟಕ್ಕೆ ಬಂದ ಇಲ್ಲತೆ. ಇದು ಮಾದೇವ ಬಂದನಲ್ಲ ಹೋಟ್ಲ್ ತಕ್ಕೆ ಹೊಸಿ ಸಾಮಾನು ತರ್ಸ್ಕೊಳ್ಳೋದು ಅನ್ಬಿಟ್ಟು ದುಡ್ಡು ತಗೊಂಡು ಹೋಗೋದನ್ಕ ಬಂದೆ. ಹೋಟ್ಲ್ ಅಂಗಡಿಗೆ ಸಾಮಾನು ತಂದು ಸುಮಾರು ದಿವಸ ಆಗಿತ್ತು, ಮಾದೇವ ಇವತ್ತು ಫ್ರೀಯಾಗಿ ಇವನಿಗೆ ಕೊಡವ ಸಾಮಾನು ತಂದು ಕೊಟ್ಟನು ಅಂತಂದ, ಅದಕ್ಕೆ ದುಡ್ಡು ತಗೊಂಡು ಹೋಗೋದಂತ ಬಂದೆ. ಲೇ ಅಲ್ಲೇ ಮನೆಗುವೆ ಒಂದು ಐದು ಲೀಟ್ರ್ ಎಣ್ಣೆ ತರ್ಸು, ಇಲ್ಲಿ ಅಂಗಡಿಗಳಲ್ಲಿ ಕಾಸು ಜಾಸ್ತಿ. ಹ್ಞೂ ಸರಿ ಅತ್ತೆ ಆಯ್ತು ತರಿಸ್ತೀನಿ ಬಿಡಿ. ಸುಬ್ಬ ಎಲ್ಲಿದ್ದಾನು? ಅವರೆಲ್ಲಿದ್ದಾರು ಎಲ್ಲಂಗೆ ಹೋದಾರ ಕಾಣಕನತ್ತೆ, ಮನೆ ಹೋಟ್ಲಿಗೆ ನ್ಯಾವಾಗ ಬರಕಿಲ್ಲ. ಎಲ್ಲನೂ ರೆಡಿ ಮಾಡ್ಕೊಂಡ್ಬಿಟ್ಟು ನನ್ಗೆ ತಲೆ ಸುತ್ತು ಎಣ್ಣೆ ಮುಳ್ಗಡೆ ನಿಂತ್ಕೊಂಡ್ರೆ ಗೊತ್ತಾನೆ. ಅದೆಲ್ಲಂಗೆ ಹೋದನ ಪುಣ್ಯಾತ್ಮ, ಏನು ಪತ್ತೆನೇ ಇರಕ್ಕಿಲ್ಲಕತ್ ಹೋಗಿ. ಈಗ ಒಂದು ವಾರ ಹದಿನೈದು ದಿವಸದಿಂದನೂ ಅಂಗಡಿಲಿ ನ್ಯಾವಾಗಿಲ್ಲ. ನಾನೇನೋ ಈಗ ಜನಗಳು ಕಮ್ಮಿ ಆತಾಗೆ ಟೀ ಕಾಪಿಗೆ ಬರಕಿಲ್ವಲ್ಲ ಅಂತ ಸುಮ್ಮನೆ ಅಲ್ಲಿ ಕಚ್ಕೊಂಡು ಸುಮ್ಮನಾಗಿನಿ. ಇನ್ನು ಮಳೆ ಬಿದ್ದರೆ ಇನ್ನು ಆರ ವ್ಯಾಪಾರ ಶುರುವಾಯ್ತದೆ, ಹಿಂಗೆ ಆದ್ರೆ ಹೆಂಗೆ ಮಾಡೋದು? ಅದೆಲ್ಲಂಗೆ ಹೋದಾರ ಕಾಣೆ.
ಅದೇನೋ ಕಾಣೆ ಕಣವೆ, ನಾನು ಕೊಟ್ಟು ಜಗಳಕ್ಕೆ ಬಂದಿದ್ದ ಕಣವೆ. ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಡು ಅನ್ಕೊಂಡು ನೆನೆ ದಿವಸ ಎಲ್ತಾರನೇ ಕಾಸಿಲ್ಲ ಅಂದಿದ್ಕೆ ಕಡ್ದೋಗು ಮನೆ ಬಿಟ್ಟೋಗು, ನಾನು ಒಬ್ಬನೇ ನಾನು ಒಬ್ಬನೇ ನಾನು ಒಬ್ಬನೇ ಎತ್ತಿದೀಯಾ, ನಿನ್ನ ಮಗಳು ಮನೆಗೆ ಹೋಗೋದು ಏನೇನೋ ಬೊಗಳ್ತಿದ್ನಲ್ಲ, ಕುಡ್ಗಿರ್ದಿದ್ನ. ಅದೇನೋ ನನಗೆ ಏನು ಗೊತ್ತು, ಅದೇನೋ ಕಾಣೆ ಅವ್ರ ಬುದ್ಧಿ ನನಗೆ ಅರ್ಥವೇ ಮಾಡ್ಕೊಳಕ್ಕಾಯ್ತಿಲ್ಲ ನನಗೆ. ಅದು ಯಾಕಂಗ ಆಡಾರ ಏನೋ ಕಾಣೆ ಅರತೆ. ಇನ್ನು ಮಾದೇವ ಹೊಂಟೋಯ್ತಾನೆ, ಕಾಸು ತೆಗೆದು ಕೊಡ್ತೀನಿ. ಹಾಂ ಕೊಡೋಕೆ ಕೊಡೋಗು, ಬರೋಗ ಆಮೇಲೆ ಮಾತಾಡಕ್ಕಾಯ್ತದೆ. ಅದು ಯಾವಾಗ ಅಂತಿದೆ ಎಸದಿ ಮನೆಗೆ ಹೋಗುವಂತೆ ನೆನ್ನೆ ಕನಕ ಏನು ಬಂದ ಅವ ಇಪ್ಪತ್ತು ಸಾವಿರ ರೂಪಾಯಿ ಕೊಡವ ಇಲ್ಲಿ ಕೊಟ್ಟನು ಅಂದ, ಒಂದು ವಾರ ಬಿಟ್ಕೊಂಡು ಕೊಡ್ತೀನಿ ಅಂದ. ನಾನು ತವೆಲ್ಲಿದ್ದಲ್ಲ ದುಡ್ಡು, ನಾನು ಬರೋ ಬಡ್ಡಿ ದುಡ್ಡು ನಾನು ತೆಗಿಬೇಡ್ದು ಅಂದ್ಬಿಟ್ಟು ಗಂಟು ಗಂಟಾಲಿ ಅಂದ್ಬಿಟ್ಟು ನಾನು ಅಲ್ಲಲ್ಲೇ ಮಡಿಗ್ತೆ ಅಲ್ವಾ. ನಾನೇನು ಒಂದು ರೂಪಾಯಿ ಬಡ್ಡಿ ದುಡ್ಡು ತಗೊಂಡಿದ್ದಾನ? ನೀನು ಮಾದೇವ ಎಲ್ಲ ಸಾಮಾನು ತತ್ತೀರಿ, ತಿರ್ಗಾ ನಾನು ಎತ್ಕೊ ಬಂದ್ರು ಅದಕ್ಕೆ ಎತ್ಕೆಂತ ಸುಮ್ಮನೆ ಖರ್ಚಾಯ್ತದೆ ಅಂದ್ಬಿಟ್ಟು ನಾನು ತತ್ತೇನೆ ಇಲ್ವಲ್ಲ ಮಗ, ನಿನ್ಗೆ ಗೊತ್ತಿಲ್ಲ ಅಂದರೆ ಹೋಗು ಕಡ್ದಿ. ಏನು ನೀನು ನಾನು ಒಬ್ಬನ್ನೇ ಎತ್ತಿಲ್ಲ ಕತೆ, ನಿನ್ನ ಮಗಳು ಅಂತ ಕಾಲಕ್ಕೆ ಪಾಲ್ ತಗೊಳ್ದಾನೆ ಇದ್ದಾಳೆ, ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಬೊಗಳ್ತಾನೆ ನಾಯಿ ಬೊಗಳಂಗೆ ಏನೋ ಕುಡ್ಗಿರ್ದಿದ್ನೋ ಕಣೆ ಏನೋ ಕಣೆ. ನಾನು ಅದಕ್ಕೆ ಅದು ಯಾಕೆ ಕೊಚ್ಚೆ ಮೇಲೆ ಕಲ್ಲಾಕ್ಬಿಟ್ಟು ಮಕ್ ಮೇಲೆ ಕಾಸ್ಕೊಳ್ಳೋದು ಅಂದ್ಬಿಟ್ಟು ಸುಮ್ಮನೆ ಬಾಯಿ ಮುಚ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನೆ ಅದೇ. ಕಾಸು ಕೊಟ್ಟರು ಚಂದ ಕೊಡ್ತಾರೆ, ಚಂದಿಲ್ಲ ನೋಡಿ ಎಷ್ಟು ಮಟ್ಟಿಗೆ ನ್ಯಾಯ ಕಲ್ತವನೆ ಅಂತ. ಸರಿ ಸುಮ್ಮನೆ ಇರತ್ತಾಗೆ, ಏನಾದ್ರು ಮಾತಾಡ್ಕೊಳ್ಳಿ, ಬೇಜಾರು ಮಾಡ್ಕೊಬೇಡ. ಅತ್ತೆ ಅವ್ರು ಬಂದಿದ್ರ ಉಂಕನವ ಯಾಕೆ ಅಲಕನತೆ? ಆ ಮೂವತ್ತು ಸಾವಿರ ರೂಪಾಯಿ ದುಡ್ಡ ಸಾಮಾನ್ಗೆ ಅನ್ಬಿಟ್ಟು ನಾನು ಬೀರಲ್ಲಿ ಮಡ್ಗೀನಿ, ಒಂದ್ ರೂಪಾಯಿನೂ ಬಿಡ್ದಂಗೆ ನುಣ್ಗೆ ಎತ್ಕೊ ಹೋಗಾರಲ್ಲ ತೇವ್ರು. ನೋಡಲ್ಲ ಸರಿಗೆ ನೋಡೋಗು ಇದ್ದದೇನೋ ಕಾಲಿನ ನೋಡಗವ ಮಡ್ಗಿರೋದು ನನಗೆ ಗೊತ್ತಿಲ್ವತ್ತೆ, ಎಲ್ಲಿ ಮಡಗಿದೆ ಅನ್ಬಿಟ್ಟು ನೀ ಯಾಕತ್ತೆ ಬುದ್ಧಿ ಕಲ್ತಿದಾರ ಇವ್ರು, ಹಿಂಗೆ ಬುದ್ಧಿ ಕಲಿಯೋದು ಇವ್ರು. ಆ ಬೀರಲ್ಲಿ ಮಡಗಿರೋ ಕಾಸದ್ ಹೆಂಗ್ ತಕೊಂಡ್ರು ಇವ್ರು, ಹೇಳ್ದಾನೆ ಕೇಳ್ದಾನೆ ಇವ್ರು. ಈಗಲೇ ಸಾಕ ಅವನ್ಕ ಕೊಟ್ಟಿದ್ಯಾ ನೀನು? ಮಾಮೂಲಿ ಎರಡು ಇದ್ವಲತ್ತೆ, ನಾನು ಎಲ್ಲಾರು ಊರಿಗೆ ಪಾರ್ಗೆ ಹೋದಾಗ ಅಲ್ಲಿಗೆ ಇಲ್ಲಿಗೆ ಹೋದಾಗ ನಾನೇ ಒಂದೇ ಸಮಕ್ಕೆ ಇರಕ್ಕಾಗದ ಅಂದ್ಬಿಟ್ಟು ನಾನು ಅವ್ರಿಗೊಂದು ನನಗೊಂದು ಅಂತ ಎರಡು ಬೀಗ್ಲೇಸ್ ಇರ್ತಾವಲ್ಲ ಬೀರ್ಗೆ, ನಾನೊಂದು ಮಡಿಕೊಂಡಿದ್ದೆ ಅವ್ರೊಂದು ಮಡಿಕೊಂಡಿದ್ರು. ಯಾವಾಗ್ಲೂ ಹಂಗೆ ಮಾಡ್ತಿದ್ದಿಲ್ಲ. ಯಾವ ಬುದ್ಧಿ ಕಲ್ತಿದಾರೆ ಯಾಕೆ ಇವ್ರಿಗೆ ದುಡ್ಡು ಇವ್ರಿಗೆ ಯಾಕತೆ? ಅದೇನೋ ಕಾಣಕನವ ನಮ್ಗೆ ಏನು ಗೊತ್ತು, ನನ್ನ ಕೇಳ್ದ ಕಾಸು ಕೊಡು ಅಂತ ನಾನು ಹೇಳ್ತಾರಲ್ಲ ಕಾಸು ಅಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಆ ಮತ್ತೆ ಇನ್ಯಾಕಿದ್ಯಾ ನೀನು ಮನೇಲಿ? ಹೋಗು, ನಿನ್ನ ಮಗಳು ನಿನ್ನ ಮಗಳು ಮನೆಗೆ ಹೋಗು, ನಾನು ಒಬ್ಬನೇ ಎತ್ತಿದೀಯಾ, ಹೋಗಿ ಅವಳ ಮನೆ ಹೋಗು, ಹಂಗೆ ಹಿಂಗೆ ಅನ್ಕೊಂಡು ಎಂತೆಂತೆ ಮಾತಂದ ಗೊತ್ತಾ. ನಾನು ಅದನ್ನ ದೊಡ್ಡದು ಮಾಡ್ಕೋಬೇಕಲ್ಲ ಅಂದ್ಬಿಟ್ಟು ಸುಮ್ಮನಾಗಿವ್ನಿ. ಅದು ಯಾಕಂಗ ಆಡನ್ ಮಗ ಈಗ, ಅದು ಯಾಕೆ ಅವ್ನು ದುಡ್ಡು? ಅದೇನೋ ಕಾಣೆಯತ್ತೆ ಅವತ್ತು, ಅದು ಯಾರಿಗೋ ಹಾಸ್ಪಿಟ್ಲಿಗೆ ಸೇರ್ಸವ್ರೆ ಅಂದ್ಬಿಟ್ಟು ಅದು ಯಾರನ್ನೋ ಕಾಣೆ ಕಣತೆ. ಅದೇನೋ ನಮಗೆ ನನ್ನ ನಾನು ದನ ವ್ಯಾಪಾರಕ್ಕೆ ಹೋಯ್ತೀನಲ್ಲ ಆಗ ಭಾಳ ಪರಿಚಯ ಆಗಿದ್ರು, ಭಾಳ ಸಹಾಯ ಮಾಡಿದ್ರು, ಅವ್ರನ್ನ ಆಸ್ಪತ್ರೆಗೆ ಸೇರ್ಸವ್ರೆ, ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಬೇಕು ಅಂದ್ಕೊಂಡು ಹಂಗಂದ್ರು ಮನೆ ದಿವಸ. ಹಂಗಂದ್ಮೇಲೆ ನಾನು ಹೆಂಗೋ ಒಂದು ಇದ್ರೆ ಕೊಡು ಅಂದರು. ನಾನು ತಾವೆಲ್ಲಿದ್ದದು ನಿಮ್ಮ ಕಣ್ದಂಗೆ ನಿಮ್ಮ ಕಣ್ದಂಗೆ ಮಡಿಕೊಂಡಿದ್ದೆ ನನ್ನ ದುಡ್ಡ, ನನ್ನ ತಗೊ ಒಂದು ರೂಪಾಯಿ ದುಡ್ಡಿಲ್ಲ ಅಂತ ನಾನು ಅಂದೆ. ಹಂಗಂದ್ಮೇಲೆ ಹ್ಞೂ ಸರಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಆದರೂ ಅದಾದ್ಮೇಲೆ ನಿಮ್ಗೆ ಕೇಳಿರೋದತ್ತೆ ನೆನೆ ದಿವಸ. ಈಗ ಈ ದುಡ್ಡ ಎತ್ಕೊಂಡು ಹೋಗವ್ರೆ, ನನಗೆ ಗೊತ್ತು ಅವ್ರಿಗೆ ಯಾವ ಹುಷಾರಿಲ್ದವರು ಇಲ್ಲ ಏನೂ ಇಲ್ಲ. ಇದು ಯಾಕೋ ನನಗೆ ಸರಿ ಗೊತ್ತಿಲ್ಲತ್ತೆ. ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಫೋನ್ ಬತ್ತು ಅನ್ಕೊಂಡು ಎದ್ದು ಈಚೆ ಬರ್ತಾರೆ. ಮೊದಲೆಲ್ಲ ಮಾತಾಡ್ತಿದ್ದಿಲ್ವ, ಯಾರು ಹನ್ನೆರಡು ಗಂಟೆ ರಾತ್ರಿ ಫೋನ್ ಮಾಡೋರು? ಯಾರಂಗೆ ಯಾರು ಕೊಟ್ಟಂಗೆ ಫೋನಲ್ಲಿ ಮಾತಾಡೋರು? ಚೆಂಗ್ಳು ಬುದ್ಧಿನೇ ಬಿಡಕ್ಕಿಲ್ವಲ್ಲ ಇವರು, ಬರೀ ಇದೇ ಚೆಂಗ್ಳು ಬುದ್ಧಿ. ಈ ವಯಸ್ಸಲ್ಲಿ ಇವೆಲ್ಲ ಬೇಕಾ ಇವ್ರಿಗೆ? ಯಾವ ನಾನು ಸಾತಿ ಕೊಟ್ಟು ಮಾತಾಡ್ತಿದ್ದಾರೆ ಫೋನಲ್ಲಿ ಅಂತ. ಓ ನನಗೊಂದು ಮರಕನ್ ಮಗ, ಆ ಜಗ್ಲಿ ಮ್ಯಾಗ ಗಿಗ್ಲಿ ಮ್ಯಾಗ ಕೂತಿರ್ತಾರಲ್ಲ, ಫೋನ್ ಬಂದ ತಕ್ಷಣ ಮನೆಯಿಂದ ಓಡ್ತಾನೆ ಫೋನು ತಕೊಂಡು. ಯಾಕಂಗೆ ಹೋಗ್ಬೇಕು? ಕಳ್ಳನ ಮನ್ಸು ಸುಳ್ಳುಳ್ಗೆ ಅಂದ್ಬಿಟ್ಟು ಹಿಂಗೆ ಕಳ್ಕಲ್ನಂಗೆ ಆಡ್ತಾನಲ್ಲ, ಹತ್ತಕ್ಕಿಲ್ವ ಕೋಪ ಮತ್ತೆ? ಇಳಿಸು ಸರಿಯಾಗಿ ಇಳಿಸು. ನಾನು ಏನೋ ಓಲಿ ಬಿಡೋತ್ತಾಗೆ, ಅಯ್ಯೋ ಅದು ಯಾಕೆ ಆ ಬೇಡ ಹಂಗೆ ಹಿಂಗೆ ಹೇಳ್ಬೇಡ್ದು ಅನ್ಕೊಂಡಿದ್ದೆ. ಫೋನ್ ಬಂದ್ರೆ ಸಾಕು ಹಿಂದಿಕ್ ಹೋಯ್ತಾನೆ ಕಣ್ಮಗ, ಹಿಂದಿಕ್ ಹೋಯ್ತಾನೆ. ಪೂ ಯಾಕೆ ಕಾಸು ತಗೊಂಡಿದ್ದಾನೆ ಇವನು? ಮೊದ್ಲು ಬಂದ್ರೆ ಬರಲ್ಲ ನೋಡಿ. ನಾನು ಕೇಳೋದು ಕೇಳು. ನಾನು ಏನಂದೇನು ಕೇಳಿದ್ರೆ ನೀವು ಯಾಕತೆ ನಿನ್ನ ಮಕ್ಕನೇ ಇಲ್ವಾ? ನಾನು ಕೇಳಕ್ಕೆ ನಾನು ಹೋಗಿ ಚೆಂದಾಗಿ ಬಡಿ ಬರ್ಲಿಕ್ಕೆ ಕಿತ್ತೋಗಂಗೆ ಕಿತ್ತೋ ನನ್ನ ಮಗನಿಗೆ. ನಾನೇ ಹೇಳ್ತಾನೆ, ಹೋಗು ನಿನ್ನ ಮಗಳ ಮನೆಗೆ, ಯಾಕಿದ್ದಿ ಹಂಗೆ ಹಿಂಗೆ ಅಂತವ. ಯಾಕೆ ಬೇಕಾಗಿತ್ತು ಅವ್ನಿಗೆ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಯಾಕೆ ಹೊತ್ಕೊ ಹೋಗಿದ್ದಾನು? ಮನುದಾರ ಅದದ. ಈ ಅಂಗಡಿಲಿ ಏನು ಸಾಮಾನು ಇಲ್ಲ ಕಣತೆ, ಏನು ಸಾಮಾನಿಲ್ಲ, ಎಲ್ಲಾನು ಅಮ್ಮಗೆ ತರ್ಸ್ಕೊಳ್ಳೋದು ಅಂದ್ಬಿಟ್ಟು ಇವನಿಗೆ ಮಾದೇವನ್ಗೆ ಹೇಳಿ ಯಾಲೇ ಹತ್ತು ದಿವಸ ಆಯ್ತು ನಾನು ಸಾಮಾನು ತಂದ್ಕೊಳ್ಳ ಮಗ ಅಂತ. ಇರೋದ್ರಲ್ಲಿ ಮಾಡ್ಕವ, ನಾನು ಹೋಯ್ತೀನಿ ನನ್ನ ದಿವಸ ಕೆಲಸ ಅದೇ ಅನ್ಕೊಂಡು ಅವನು ಫ್ರೀಯಾಗಿದ್ದಿತ್ತಿಲ್ವಲ್ಲ, ಅದಕ್ಕೆ ನಂಗೆ ಅಂದ. ದುಡ್ಡು ಕಾಸ ಬಂದಿದೆ, ವ್ಯಾಪಾರ ದುಡ್ಡೆಲ್ಲ ಮಡಗಿದೆ ಅಷ್ಟೇ ಇದ್ದಿದ್ದುವೆ ಮೂವತ್ತು ಸಾವಿರನೇ. ಯಾರನ್ನು ತೆಗಿಸ್ಕೊಬಿಡೋದ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ. ಇನ್ನು ಒಂದು ಆರು ತಿಂಗಳಾಯ್ತದೆ. ಇವನು ಇಲ್ಲಿ ಬೇರೆ ಹತ್ರ ತಗೊಂಡ್ರೆ ಆಯ್ಕಿಲ್ಲ, ಅಲ್ಲಾರೆ ಒಂದು ನಮಗೆ ಕೈಲಿ ಕಾಸು ಉಳ್ಕೊತದೆ ಅಂದ್ಬಿಟ್ಟು ನಾನು ಅಲ್ಲಿ ತರ್ಸೋದು ಅಂದ್ಬಿಟ್ಟು ನಾನು ದುಡ್ಡ ಮಡಗಿದ್ರೆ ಇವರು ಈ ಕೆಲಸ ಮಾಡಿರೋರು ಇವರು. ಆ ಹೋಟ್ಲ್ ಅಂಗಡಿಲಿ ಏನಂದ್ರೆ ಏನು ಸಾಮಾನಿಲ್ಲ, ಏನಾದ್ರು ಮಾಡ್ಕೊಳ್ಳಿ, ನಾನು ಹೋಗೂಲ ಇನ್ನು. ಯಾಕೆ ನಾನು ಮಾಡಿದ್ದು ಯಾಕೆ ಉಪಯೋಗಕ್ಕೆ ಬರಲಿ ಅಂತಲ್ವತ್ತೆ. ಹಿಂಗತ್ತೆ ಹೊಟ್ಟೆ ಉರ್ಸೋದು ನಮ್ಮನ್ನ, ಹಿಂಗೆ ಹೊಟ್ಟೆ ಉರ್ಸೋದು. ನಾನು ಇವನ್ ತಕ್ಕ ಹೋಗ್ದಾನೆ ಬರ್ದಾನೆ ಮಾಡ್ಕೊಂಡು ಹೋಗೋದು ನಾನು. ಇವನು ಅಕ್ಕನಿಂದ ಹಾಳು ಮಾಡ್ಕೊಂಡು ಹೋಗಕ್ಕ ನ್ಯಾಯವಾಗಿ ಹೋಟ್ಲ್ ಅಂಗಡಿಲೇ ಇಲ್ಲ. ಆಗ ಒಂದು ಗಳಿಗೂ ಅತ್ತಾಗಿತ್ತಾಗ ಹೋಯ್ತಿತ್ತಿಲ್ಲ, ಕೂತ್ಕೊಂಡು ಬೋಂಡವೋ ಬಜ್ಜಿಯೋ ಏನು ಬೇಕು ಮಾಡಾರು. ಈಗ ಕಲ್ಸ್ಕೊಟ್ಬಿಟ್ಟು ಬಿಡು ನೀನು ಬೋಂಡವ ಅಂದ್ಬಿಟ್ಟು ಹೋಯ್ತಾರೆ. ಅಲ್ಲಿಗೆ ಇಲ್ಲಿಗೆ ಹೋಗೋದು, ಇಲ್ಲಿ ಇರಂಗೆ ಇಲ್ಲ ಅಂಗಡಿ ತಾವು. ಹೋಗ್ಲಿ, ಏನಾರು ಮಾಡ್ಕೊಳ್ಳಿ, ನಂಗೆ ಏನು ಬರ್ಲಿ. ಅದು ಯಾಕೆ ದುಡ್ಡು ಅದು ಯಾರು ಕೊಟ್ಟಿದಾರು ಅದು ತೋರ್ಸಗಟ್ ನಾನು ಸುಮ್ಕೆ ರೆಕ್ಕಿಲ್ಲ ನಾನು. ಬರ್ಲಿ ಸುಮ್ಕಿರ್, ಬಂದ್ರೆ ಮಗ ಕೇಳುವೆ ಸುಮ್ಕೆ. ತಾಳ್ಮೆ ತಕೋ, ತಾಳ್ಮೆ ತಕೋ ಬಾ. ಏನು ಗಲಾಟೆ ಮಾಡ್ಕೋಬೇಡ, ತಾಳ್ಮೆಯಿಂದ ಕೇಳು. ತಾಳ್ಮೆ ಅಂತೆ ತಾಳ್ಮೆ ಐತೆ, ಏನು ಸಣ್ಣ ಮಗು ಅತ್ತೆ ಇರಾರೇ ಅವ್ರ ಬುದ್ಧಿ ಹೇಳ್ಬೇಕು ಎಲ್ಲರಿಗೂ ಮಕ್ಳು ಐಕ್ಳಿಗೆ. ಹಿಂಗೆ ಚಂದ ಹಿಂಗೆ ಬುದ್ಧಿ ಕಲ್ತವ್ರಲ್ಲ ಸರಿ ಅತ್ತೆ ಇವರು. ಇಲ್ಲ ಇಳ್ಸು ಇಳ್ಸು ಮರುವುದೇ ನಾನು ಹಾಟ್ಕೊಳಂಗೆ ಅವನಿಗೆ ಸರಿಯಾಗಿ ಇಳ್ಸಿಗ ಒಡಿ ಬರ್ಲಲ್ಲಿ ಆ ನನ್ನ ಮಗನಿಗೆ. ಉಗ್ಗಿ ಚೆನ್ನಾಗಿ ಕ್ಯಾಕುಸಿ ಮಕ್ಕೆ ಅಲ್ಲಿ ಓಪನ್ ನನ್ನ ಮಗನಿಗೆ ಅವನ ಎತ್ತಿಗೆ ಬೆಂಕಿ ಕಾವನ್ನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.